ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಸೋಮವಾರಪೇಟೆಯ ಆ್ಯಂಬುಲೆನ್ಸ್ ಕಳೆದ ಒಂದು ತಿಂಗಳಿಂದ ಆಸ್ಪತ್ರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ವಾಹನದ ವಿಮೆ ಪಾವತಿಸದೆ ಸ್ಥಗಿತಗೊಂಡಿತ್ತು. ಈ ವಿಚಾರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡಗು ಜಿಲ್ಲಾ ಅಧ್ಯಕ್ಷ ದೀಪಕ್ ಅವರ ನೇತೃತ್ವದಲ್ಲಿ ಕಚೇರಿಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭ ಮಾತನಾಡಿದ ಆಡಳಿತಾಧಿಕಾರಿ ಮೀನಾಕ್ಷಿ, ತಾನು ಇತ್ತೀಚೆಗಷ್ಟೇ ಅಧಿಕಾರ ವಹಿಸಿಕೊಂಡಿದ್ದು, ಸಹೋದ್ಯೋಗಿಗಳ ಕೊರತೆಯಿಂದ ಈ ಬಗ್ಗೆ ಗಮನಹರಿಸಲು ಸಾಧ್ಯವಾಗಿಲ್ಲ. ಎರಡು ದಿನಗಳ ಸಮಯಾವಕಾಶ ಕೋರಿ ವ್ಯವಸ್ಥೆ ಸರಿಪಡಿಸುವ ಭರವಸೆ ನೀಡಿದರು. ಆಸ್ಪತ್ರೆಯ ವೈದ್ಯರ ಕೊರತೆಯ ನಡುವೆಯೂ ಡಾಕ್ಟರ್ ಕಿರಣ್ ಅವರು ಸೇವಾ ಸ್ಥಳದಿಂದ ಕಚೇರಿಗೆ ಆಗಮಿಸಿ ಆಸ್ಪತ್ರೆಯ ಸಿಬ್ಬಂದಿ ಕೊರತೆ ಸೇರಿದಂತೆ ಅನೇಕ ಅಗತ್ಯ ಸಮಸ್ಯೆಗಳ ಪಟ್ಟಿಯನ್ನು ಸರ್ಕಾರಕ್ಕೆ ಸಲ್ಲಿಸಿರುವುದಾಗಿ ತಿಳಿಸಿದರು. ಕೊಡಗಿನಂತಹ ಗುಡ್ಡಗಾಡು ಪ್ರದೇಶಗಳಲ್ಲಿ ಆಸ್ಪತ್ರೆಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಸರಿಪಡಿಸುವಂತೆ ಕರವೇ ನಗರಾಧ್ಯಕ್ಷ ಮಂಜುನಾಥ್ ಒತ್ತಾಯಿಸಿದರು. ಕರವೇ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಕೆಆರ್, ನಗರ ಕಾರ್ಯದರ್ಶಿ ರವೀಶ್, ತಾಲೂಕು ಉಪಾಧ್ಯಕ್ಷ ಶಿವು, ಜಿಲ್ಲಾ ಕಾರ್ಮಿಕ ಘಟಕದ ಸಂಚಾಲಕ ಮಂಜುನಾಥ್, ಯುವ ಘಟಕದ ಸಂಚಾಲಕ ನಿತನ್ ಬಿಟ್ಟು, ರವಿ ಬಿವಿ, ಪುರುಷೋತ್ತಮ, ಇಬ್ರಾಹಿಂ ಪಾಲ್ಗೊಂಡಿದ್ದರು.
ಸಾರ್ಟ್ ಔಟ್ ಮಾಡ್ತೀವಿ.
ಅಂದ್ರೂ ನಮಗೊಂದು ದಿನ ನಿಗದಿಪಡಿಸಿ
ಅದು
ಅಂದ್ರೆ ಎಷ್ಟು ದಿನ ಆಗ್ತದೆ?
ಇದೇನು ದೊಡ್ಡ ವಿಷಯ ಅಲ್ಲ.
ಎಷ್ಟು ದಿನ ಆಗ್ತದೆ?
ಸಮಸ್ಯೆ ಆದ್ರೆ ನಮ್ಮ ರವೀಶ್ ಅವ್ರು ಹೇಳಿದ್ರು, ನಮಗೆ ಹೇಳಿ, ನಾವೇ ಬೇಕಾದ್ರೆ ಇನ್ಸೂರೆನ್ಸ್ ಕಟ್ಕೊಡ್ತೀವಿ ಅಂತ.
ಹ್ಮ್ ಹ್ಮ್
ಜಾ- ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಹೇಳ್ತಾರೆ.
ಸರ್, ನಾವು ಸರ್ಕಲ್ ಅರ್ಧ ಗಂಟೆ ನಿಂತ್ರೆ ಇಡೀ ನಿಮ್ಮ ಎಲ್ಲ ಆಂಬುಲೆನ್ಸ್ಗೂ ಪೇ ಮಾಡ್ಬೋದು, ಇನ್ಶೂರೆನ್ಸ್ ಕಟ್ಬೋದು.
ಒಟ್ಟಿಗೆ ಕಟ್ಟೋದು
ಇನ್ನೇನು ಸರ್ಕಾರಕ್ಕೆ ಆಗೋದಿಲ್ಲ ಅಂದ್ರೆ ಏನು?
ಥರದ್ದೇನು ಹಣದ ಶಾರ್ಟೇಜ್ ಅಂತಿಲ್ಲ
ಅಲ್ಲ, ಮತ್ತೆ ಇದು ಇದು ನ- ನಗು
ನಾವು ಮಾಡ್ಬೇಕು
ಅದು.
ಬರುತ್ತಲ್ಲ ಸರ್.
ಇಲ್ಲ ಇಲ್ಲ,
ಒಂದು ಇಷ್ಟು ದೊಡ್ಡ ಸಾರ್ವಜನಿಕ ಆಸ್ಪತ್ರೆ, ಸರ್ಕಾರದಿಂದ ನೇರವಾಗಿ ಇಲ್ಲಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಬರೋದು ಒಂದು.
ಸರ್.
ಆಗಿದೆಯಾ?
ನೋಡಿ, ಇದು ಪಾಸ್ ಆಗಿರ್ತದಲ್ಲ, ಅದಕ್ಕೆ
ಸರಿ ಸರ್, ಆಯ್ತು, ಪಾಸ್ ಆಗಿದೆ ಅಂತೆ.
ಅಂದ್ರೆ ಅದೇ ನೀವು ಕಳಿಸಿದಿರ, ಬ್ಯಾಕಪ್ ಮಾಡಿಲ್ಲ, ಇದು ಸಮಸ್ಯೆ.
ಹಾ, ಅದು ಕಾಪಿ ಬರ್ಬೇಕು. ಅದು ಅದು ಸ್ವಲ್ಪ ಅವರು ಸ್ವಲ್ಪ ಅದು ನಮ್ದೇ ಸ್ವಲ್ಪ ಇಂಟರ್ನಲ್ ಏನೋ.
ಅಂದ್ರೆ ಡ್ರೈವರ್ಸ್ ಫಾಲೋ ಅಪ್ ಮಾಡಬೇಕು ಅದೇ.
ಡ್ರೈವರ್ನ ನೀವು ಫಾಲೋ ಮಾಡ್ಬೇಕು.
ಮತ್ತೆ ಇನ್ನೊಂದೇನು ಗೊತ್ತಾ ಸರ್?
Not my work.
Sir, ಇನ್ನೊಂದೇನಾಯ್ತಂದ್ರೆ ನಾವು ಬಂದು ಇಲ್ಲಿ ನಿಂತ್ಕೊಂಡಿದ್ವಿ, ಮೇಡಮ್ನ ಕರೆದ್ವಿ, ಮೇಡಮ್ ಬಂದ್ರು. ಮೇಡಮ್ ಬಂದ್ಬಿಟ್ಟು ಏನೋ ನಮಗೆ ಸಂಬಂಧನೇ ಇಲ್ಲದ ತರ ಅವ್ರು ವಾಪಸ್ ಒಳಗೆ ಹೋಗ್ಬಿಟ್ರು. ಹಾಗಾಗಿ ನಾವು ಮತ್ತೆ ನಿಮ್ಮನ್ನ ಕೂಡ ನಿಮ್ಮನ್ನ ಕೂಡ ಕರೀಲಿಕ್ಕೆ ಬಂದ್ವಿ ಸರ್.
ಹಾಗೆ ಹಾಗೆಲ್ಲ ಬಂದು ಮಾತಾಡ್ಲಿಕ್ಕೆ ನನಗೆ ಪರ್ಮಿಷನ್ ಬೇಕು ಸರ್,
ನಿಮ್ಮನ್ನ
ತಗೊಳ್ಬೇಕು ಮೇಡಮ್, ನಿಮಗೆ ಪರ್ಮಿಷನ್ ತಗೊಳ್ಬೇಕು.
ಹೇಳಿದ್ದೇನೆ.
ಸರ್, ನಿಮ್ಮನ್ನ ನನ್ನ ಇನ್ಸೂರೆನ್ಸ್ ಎರಡು ದಿನ ಮೊದಲೇ ಪೇ ಮಾಡಬೇಕು.
ಅಲ್ಲ, ಅದು ಇಂಟಿಮೇಷನ್ ಎಲ್ಲ ಕೊಟ್ಟಿದ್ದಾರೆ.
ಹಾಗಾದ್ರೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಹೇಗಿರ್ಬೇಕು ಸರ್?
ಆ, ಅದು ಮೇಡಮ್ ಹೇಳ್ದಂಗೆ ಸ್ವಲ್ಪ ಇಬ್ಬರು ಹೊಸಬ್ರು ಹೊಸದಾಗಿ
ಅಲ್ಲ, ಡ್ರೈವರ್ಗಳಿಗೆ ಗೊತ್ತಿರ್ತದೆ.
ಮತ್ತೊಂದು ಏನ್ ಗೊತ್ತಾ ಸರ್?
ಅದೇ ಸರ್.
ಇವಾಗ ಟ್ರೆಜರಿಗೆ ಲೆಟರ್ ಎಲ್ಲ ಪಾಸ್ ಆಗಿದೆ, ಇನ್ನೇನಿಲ್ಲ.
ಸರ್, ಇಂಟಿಮೇಷನ್ ಇರ್ಬೋದು.
ಬೇರೆ ಕಡೆ ಇದನ್ನೇ ಡ್ಯೂಟಿನೇ ಮಾಡಿಲ್ವಲ್ಲ ಅವ್ರೆ.
ಟ್ರೆಜರಿ ಆಫೀಸರ್ ಹತ್ರ ಮಾತಾಡಿ ಅದನ್ನ ತಗೊಳ್ಳೋಂಥದ್ದು.
ಮಾತಾಡಿ ಅದನ್ನ ತರಿಸ್ಬಿಟ್ಟು ಟೂ ಡೇಸ್ ಅಲ್ಲಿ.
ಟೂ ಡೇಸ್ ಸಾಕು ಅದಕ್ಕೆ, ತುಂಬಾ ದಿವಸ ಬೇಡ, ಟೂ ಡೇಸ್ ಸಾಕು ಅದಕ್ಕೆ.
ಹ್ಮ್
ಇವತ್ತೇ ನೀವು ಟ್ರೆಜರಿ ಆಫೀಸರ್ಗೆ ಫೋನ್ ಮಾಡಿ ಮಾತಾಡಿದ್ರೆ
ಅದು ಅದು ಮೇಡಮ್ ಹತ್ರ
ಆ ಮಾ- ನಾ
ಇಮಿಡಿಯೇಟ್ ಆಗುತ್ತೆ
ಮಾತಾಡಿ
ಮಾಡ್ತೇನೆ,
ಅಲ್ವಾ ಮೇಡಮ್?
ಮಾತಾಡಿಸಿ ವ್ಯವಸ್ಥೆ ಮಾಡ್ತೀವಿ ಅದು.
ನಾ ಮಾಡ್ತೇನೆ,
ದಯವಿಟ್ಟು ಅದನ್ನ ಮಾಡ್ಕೊಡಿ.
ಖಂಡಿತ ಮಾಡಿಸ್ಕೊಡ್ತೀವಿ.
ಅದೇ ಅದ್ ನಾ ಮಾಡ್ತೇನೆ.
ಆಯ್ತು.
ಮೇಡಮ್, ಎಷ್ಟು ದಿನ ಬೇಕು ಅಂತ ನೀವು ಹೇಳ್ಬೇಡಿ ಮೇಡಮ್, ಎಷ್ಟು ದಿನದೊಳಗೆ ಮಾಡ್ಕೊಂಡ್ರೆ ಆಯ್ತು. ಆದ್ರೂ ಕೂಡ ರಿಕ್ವೆಸ್ಟ್ ಮಾಡಿ ಅಧ್ಯಕ್ಷರು ಹೋಗ್ಬಿಟ್ಟು ಕರ್ಕೊಂಡು ಬಂದ್ರು.
ಓ, ಅದೇ ದುರಾಂಕಾರನಾ?
ಯಾರನ್ನ?
ಅದೇ ಹೇಳಿ.
ಡಾಕ್ಟರ್ನ ಕರ್ಕೊಂಡು ಬಂದ್ರು.
ದುರಾಂಕಾರ.
ಅಟ್ಲೀಸ್ಟ್ ನಮ್ಗೊಂದು ದೊಡ್ಡ ಒಂದು ಗೌರವ ಸಿಕ್ದಂಗೆ ಆಯ್ತು. ಅವ್ರು ಬಂದ್ಬಿಟ್ಟು
ಗೌರವ ಇದೆ, ನಿಮ್ಮ
ಅದಕ್ಕೆ ಹೆಂಗ್ ಬೀಳ್ಸಿಲ್ಲ.
ಅವರ ಅನುಭವವನ್ನು ಹೇಳಿ ಅಲ್ವಾ ಮೇಡಮ್?
ಬಗ್ಗೆ ನಮಗೂ ಗೌರವ ಇದೆ, ಇಲ್ಲ ಅಂತಲ್ಲ.
ಹಾಗೆ ನಾನು ವೈದ್ಯರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಆ, ವೈದ್ಯಾಧಿಕಾರಿಗಳೇ, ನಿಜವಾಗ್ಲೂ ಸಂಘಟನೆ ಮತ್ತೆ ಇಲ್ಲಿನ ಜನಸಮೂಹ ನಿಮ್ಮ ಜೊತೆ ಇರ್ತದೆ. ಇಡೀ ಇಡೀ ಇಲ್ಲಿರುವ ಸಮಸ್ಯೆಗಳ ಮೇಲೆ ನಾವು ಕೂಡ ಚರ್ಚೆ ಮಾಡ್ತಾ ಇದ್ವಿ, ಸಂಘಟನಾತ್ಮಕ ಚರ್ಚೆಯನ್ನು ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಈ ಸಮಸ್ಯೆಗಳ ವಿರುದ್ಧ ಯಾವ ರೀತಿ ನಾವು ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೂಡ ಒಂದು ಜನಸಮೂಹ ಮತ್ತು ಸಂಘಟನೆ.